ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತಿನ್ನುವಂತಹ ಡ್ರೈ ಫ್ರೂಟ್ಸ್ ಅಸಲಿಯೋ ಇಲ್ಲ ನಕಲಿಯೋ ಪತ್ತೆ ಹಚ್ಚುವ ವಿಧಾನವನ್ನು ನೋಡೋಣ. ನಾವು ಇವಾಗ ಡ್ರೈ ಫ್ರೂಟ್ಸ್ ತಿಂತೀವಿ, ಅದರಲ್ಲಿ ಯಾವುದು ಒರಿಜಿನಲ್ಲು, ಯಾವುದು ಗುಡ್ ಕ್ವಾಲಿಟಿ, ಯಾವುದು ಡೂಪ್ಲಿಕೇಟ್ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂತ ನೋಡೋಣ. ಆಲ್ರೆಡಿ ಮಾರ್ಕೆಟ್ಸಲ್ಲೆಲ್ಲ ಡೂಪ್ಲಿಕೇಟ್ ಬಂದ್ಬಿಟ್ಟಿದ್ದೀವಿ. ತಮ್ಮದೇ ಆದಂತಹ ಬ್ರ್ಯಾಂಡ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಅದರಲ್ಲಿ ಯಾವುದು ಗುಡ್ ಅಂತ ನಮಗೆ ಗೊತ್ತಿಲ್ಲ, ಯಾವುದು ಬ್ಯಾಡ್ ಅಂತಾನೂ ಗೊತ್ತಿಲ್ಲ. ಈಗಾಗಲೇ ತುಪ್ಪ ಆಗಿರಬಹುದು, ಎಣ್ಣೆ ಆಗಿರಬಹುದು, ಎಲ್ಲಾನು ಕಲಬೆರಕೆ ಆಗಿಬಿಟ್ಟಿದೆ. ಮಸಾಲ ಐಟಮ್ ಪ್ಯಾಕೆಟ್ಸ್ ಆಗಿರಬಹುದು, ಸೊ ಎಲ್ಲಾನು ಕಲಬೆರಕೆಯಲ್ಲೇ ಬರ್ತಾ ಇದೆ. ಎಲ್ಲ ಜನರಿಗೂ ಇವಾಗ ಭಯ ಭೀತರಾಗೋಗ್ಬಿಟ್ಟಿದ್ದಾರೆ, ಏನ್ ತಿನ್ನಬೇಕು, ಏನ್ ಬಿಡಬೇಕು. ಈವನ್ ಅಕ್ಕಿಯಲ್ಲಿ ಸಹನು ಒಂದೊಂದು ನೋಡಿರ್ತೀವಿ ನಾವು, ಅಕ್ಕಿಯಲ್ಲಿ ಸಹ ಒಂದೊಂದು ಪ್ಲಾಸ್ಟಿಕ್ ಬಳಸಿದ್ದಾರೆ ಅನ್ನೋ ಆರೋಪಗಳಾಗಿರಬಹುದು. ಸೊ ಇದನ್ನ ಯಾವ್ದು ನಾವು ಇದರಲ್ಲಿ ಗುಡ್ ಅಂತ ಹೇಳ್ಬಿಟ್ಟು ಹೆಂಗೆ ನೋಡ್ಕೊಂಡು ತಿನ್ನೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಡ್ರೈ ಫ್ರೂಟ್ಸ್ ಅನ್ನೋದು ಆರೋಗ್ಯಕ್ಕೆ ತುಂಬಾ ಉತ್ತಮವಾಗಿರ್ತದೆ. ಆಹಾರದಲ್ಲಿ ನಾವು ಆ ಡ್ರೈ ಫ್ರೂಟ್ಸ್ ಅನ್ನು ಸೇರಿಸ್ಕೋಬೇಕಾಗತ್ತೆ. ಇದರಲ್ಲಿ ವಾಲ್ನಟ್ಸ್ ಆಗಿರ್ಬೋದು, ಬಾದಾಮಿ, ಪಿಸ್ತಾ, ಗೋಡಂಬಿ, ಒಣದ್ರಾಕ್ಷಿ, ಅಂಜೀರ, ಖರ್ಜೂರ ಇತ್ಯಾದಿಗಳು ಸೇರಿರ್ತವೆ. ಆದ್ರೆ ಇದು ಗುಡ್ಡ ಇಲ್ಲ ಡೂಪ್ಲಿಕೇಟಾ, ಗುಡ್ ಕ್ವಾಲಿಟಿನ ಅಂತ ಹೇಗೆ ನಾವು ತಿಳಿಬೇಕನ್ನೋದು ನೋಡೋಣ. ಸೊ ನೀವು ಬಾದಾಮಿ, ವಾಲ್ನಟ್ಸ್ ಅಥವಾ ಇತರ ಡ್ರೈ ಫ್ರೂಟ್ಸ್ ಖರೀದಿಸುವಾಗ ಅದರ ಬಣ್ಣವನ್ನು ಸರಿಯಾಗಿ ಚೆಕ್ ಮಾಡಬೇಕು. ನಕಲಿ ಡ್ರೈ ಫ್ರೂಟ್ಸ್ ಬಣ್ಣವು ನಿಜವಾದ ಹಣ್ಣುಗಳಿಗಿಂತ ಸ್ವಲ್ಪ ಗಾಢವಾಗಿ ಕಾಣುತ್ತದೆ ಮತ್ತು ಅದರ ರುಚಿಯು ಸ್ವಲ್ಪ ಕಹಿಯಾಗಿರುತ್ತದೆ. ಅಂದ್ರೆ ನಾವು ನಾರ್ಮಲ್ ಫ್ರೂಟ್ಸ್ ತಗೊಳ್ಳೋದಕ್ಕಿಂತನೂ ಈ ಕಲಬೆರಕೆ ಏನಾಗಿರುತ್ತೆ, ಅದು ಡಾರ್ಕ್ ಇರುತ್ತೆ. ಕಲರ್ಸ್ ಎಲ್ಲಾನು ಒಂಥರ ಕಲರ್ಸ್ ಅಪ್ಲೈ ಮಾಡಿರ್ತಾರಲ್ವ, ಸೊ ಅದು ಡಾರ್ಕ್ ಕಲರ್ಸ್ ಆಗಿ ಬಂದಿರುತ್ತೆ. ನಾವು ಟೇಸ್ಟ್ ಮಾಡಿದಾಗನೂ ಅಷ್ಟೇ ಸ್ವಲ್ಪ ಕಹಿ ಸ್ಮೆಲ್ಲು, ಒಂಥರ ಬೇರೆ ಸ್ಮೆಲ್ಲು ಬರುತ್ತೆ. ಸೊ ವಾಲ್ನಟ್ಸ್, ಅಂಜೂರ, ಪಿಸ್ತಾ ಪರೀಕ್ಷಿಸುವ ವಿಧಾನ ಹೇಗೆ ಅಂದರೆ, ಒಣದ್ರಾಕ್ಷಿ, ಅಂಜೂರ ಮತ್ತು ಪಿಸ್ತಾವನ್ನು ಖರೀದಿಸುವಾಗ ಅದರ ಒಂದು ಕಾಳನ್ನು ಅಗಿಯಿರಿ. ಅದು ತುಂಬಾ ಗಟ್ಟಿಯಾಗಿದ್ದರೆ ಅದು ತುಂಬಾ ಹಳೆಯದಾಗಿದೆ ಮತ್ತು ಅದನ್ನು ಹೆಚ್ಚು ತಾಪಮಾನದಲ್ಲಿ ಇರಿಸಲಾಗಿದೆ ಎಂದು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಶೆಲ್ ಏನಿದೆ, ಪಿಸ್ತಾ ಶೆಲ್ ಆಗಿರ್ಬೋದು, ಪಿಸ್ತಾ ಶೆಲ್ ಏನಿದೆಯೋ ಅದು ತುಂಬಾ ಗಟ್ಟಿಯಾಗಿದ್ರೆ ಅದನ್ನ ಓಲ್ಡ್, ತುಂಬಾ ಸ್ಟೋರ್ ಮಾಡಿದ್ದಾರೆ, ತುಂಬಾ ಓಲ್ಡ್ ಆಗಿರೋದು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೋಬಹುದು. ಸೊ ಹೈ ಟೆಂಪರೇಚರ್ ಅಲ್ಲಿ ಇಡೋದ್ರಿಂದ ಆ ಶೆಲ್ ಗಟ್ಟಿಯಾಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಬಾದಾಮಿ. ಬಾದಾಮಿಯನ್ನ ಹೇಗೆ ನಾವು ಪರೀಕ್ಷೆ ಮಾಡ್ಬೇಕಂದ್ರೆ, ನಾವು ಅದನ್ನ ಅಂಗೈಯಲ್ಲಿ ಇರಿಸಿಬಿಟ್ಟು 5ರಿಂದ 10 ನಿಮಿಷಗಳ ಕಾಲ ಉಜ್ಜಬೇಕು. ಉಜ್ಜಿದಾಗ ನಮ್ಮ ಕೈಯಲ್ಲಿ ಬಣ್ಣ ಬರುತ್ತೆ. ಬಣ್ಣ ಬರುತ್ತೆ ಮೀನ್ಸ್ ಬಣ್ಣ, ಈ ಬಾದಾಮಿಗೆ ಏನು ಕಲಬೆರಕೆ ಬಣ್ಣ ಬೆರೆಸಿರ್ತಾರೋ ಅದು ನಮ್ಮ ಕೈಗೆ ಅಂಟಿಕೊಂಡಿರುತ್ತದೆ. ಆವಾಗ ಅದು ಕಲಬೆರಕೆ ಅಂತ ನಾವು ತಿಳಿಬೋದು. ಜೇಡಿ ಮಣ್ಣಿನಿಂದ ಹೊಳಪು ನೀಡಿರುತ್ತೆ, ಇಲ್ಲ ಸೀಮೆ ಸುಣ್ಣ ಅಥವಾ ಜೇಡಿ ಮಣ್ಣಿನಿಂದ ಹೊಳಪನ್ನು ಕೊಟ್ಟಿರ್ತಾರೆ. ಸೊ ಅದರ ರಾಸಾಯನಿಕ ಮತ್ತು ಅದಕ್ಕೆ ರಾಸಾಯನಿಕನ್ನು ಹಚ್ಚಲಾಗುತ್ತೆ, ಅಂದರೆ ಕೆಮಿಕಲ್ಸ್ ಸಹ ಯೂಸ್ ಮಾಡಿರ್ತಾರೆ ಕಲರ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ಗೋಡಂಬಿ. ಗೋಡಂಬಿಯನ್ನು ಖರೀದಿಸುವಾಗ ಬಿಳಿ ಮತ್ತು ಲೈಟ್ ಬಣ್ಣದ ಗೋಡಂಬಿಗಳನ್ನು ಖರೀದಿಸಬೇಕು. ಹಳದಿ ಬಣ್ಣವಿದ್ದರೆ ಅಂತಹ ಗೋಡಂಬಿಗಳನ್ನು ಖರೀದಿಸುವುದು ತಪ್ಪಿಸಬೇಕು. ಇದಲ್ಲದೆ ಗೋಡಂಬಿಯಿಂದ ಎಣ್ಣೆಯ ಕೆಟ್ಟ ವಾಸನೆ ಬರುತ್ತಿದ್ದರೆ ಅದು ಹಳೇದಾಗಿದೆ ಅಂತ ಅರ್ಥ. ಸೊ ನಾವು ಸ್ಮೆಲ್ ನೋಡಿದಾಗ ಅದು ಕೆಟ್ಟ ವಾಸನೆ ಏನಾದರೂ ಬರ್ತಾ ಇದ್ದರೆ ಅದು ಹಳೇದಾಗಿದೆ ಅಂತ. ನೆಕ್ಸ್ಟ್ ಬಂದು ವಾಲ್ನಟ್ಸ್. ವಾಲ್ನಟ್ಸನ್ನು ಹೇಗೆ ಪರೀಕ್ಷೆ ಮಾಡಬೇಕಂದ್ರೆ ಅದು ಗಾಢ ಮತ್ತು ಕಂದು ಬಣ್ಣದಲ್ಲಿರ್ತದೆ, ಮೆರೂನ್ ಥರನೇ ಇರುತ್ತೆ. ಆ ಥರದ್ದು ಇದನ್ನು ನಾವು ತಗೋಬಾರ್ದು. ಮತ್ತು ಟೇಸ್ಟ್ ಮಾಡಿದಾಗೂ ಅಷ್ಟೇ ಸ್ವಲ್ಪ ಕಹಿಯಾಗಿರುತ್ತೆ. ವಾಸನೆ ನಾವು ನೋಡಿದಾಗ ಕೂಡ ಒಂಥರ ಫಿಶ್ ಆಯಿಲ್ ಸ್ಮೆಲ್ ಆಗಿರ್ಬೋದು, ಆ ಥರ ಬರ್ತದೆ, ಅದನ್ನು ನಾವು ತಗೋಬಾರ್ದು. ನೆಕ್ಸ್ಟ್ ಟೇಸ್ಟನ್ನು ಚೆಕ್ ಮಾಡಿ. ಒಣದ್ರಾಕ್ಷಿಗಳು ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಮಾರಾಟ ಮಾಡ್ತಾ ಇದ್ದಾರೆ, ಒಂದೊಂದು ಒಂದೊಂದು ಬ್ರ್ಯಾಂಡ್ಸ್ ಥರ. ಸೊ ಒಣದ್ರಾಕ್ಷಿಯನ್ನೆಲ್ಲ ನಾವು ತಗೊಂಡಾಗ ಅದ್ರ ಟೇಸ್ಟ್ ನಾವು ಚೆಕ್ ಮಾಡಬೇಕು. ಟೇಸ್ಟ್ ಚೆಕ್ ಮಾಡಿದಾಗ ಕೆಲವರು ಅದಕ್ಕೆ ಸಕ್ಕರೆ ಹಾಕಿರ್ತಾರೆ, I mean ಸಕ್ಕರೆ ಸಿರಪ್ ಅಂತ ಬರುತ್ತಲ್ಲ, ಸೊ ಬೆಲ್ಲದ್ದಾಗಿರ್ಬೋದು ಇಲ್ಲ ಸಕ್ಕರೆದು ಸಿರಪ್ ಸೇರಿಸಿರ್ತಾರೆ. ಅದು ನಮಗೆ ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ, ಆವಾಗ ಗೊತ್ತಾಗುತ್ತೆ. ಸೊ ಸ್ಮೆಲ್ಲೂ ಅಷ್ಟೇ, ಈ ಒಣದ್ರಾಕ್ಷಿಯನ್ನು ನಾವು ಸ್ಮೆಲ್ಲಿಂದನೂ ನೋಡ್ಬೋದು. ಗಂಧಕದಂತಹ ವಾಸನೆ ಹೊರಬರುತ್ತದೆ, ಕೆಟ್ಟ ಸ್ಮೆಲ್ ಬರುತ್ತದೆ. ಆವಾಗ ಅದು ನಕಲಿ ಅಂತೇಳ್ಬಿಟ್ಟು ನಾವು ತಿಳಿಬೋದು. ಸೇಮ್ ಇದೂ ಅಷ್ಟೇ, ಅಂಗೈ ಮೇಲೆ ಒಣದ್ರಾಕ್ಷಿಗಳನ್ನು ಉಜ್ಜಿ ನೋಡಿದಾಗ ಸ್ವಲ್ಪ ಕಲರ್ ಅನ್ನೋದು ಏನಾದರೂ ಕಲರ್ ಆ್ಯಡ್ ಮಾಡಿದರೆ ಕಲರ್ ಅನ್ನೋದು ಆಚೆ ಬರುತ್ತೆ. ಸೊ ಆವಾಗ ನಮಗೆ ಅದು ಕಲಬೆರಕೆ ಮಾಡಿದ್ದಾರೆ ಅಂತೇಳ್ಬಿಟ್ಟು ಗೊತ್ತಾಗುತ್ತೆ. Thank you friends. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.